ಎಚ್ಚರ ತಪ್ಪಿದರೆ ಮತದಾರರಿಗೂ ಸಿಗಲಿದೆ ಶಿಕ್ಷೆ. ಆಮಿಷ ತೋರುವವರ ವಿರುದ್ಧ ನೀಡಬಹುದು ಕಂಪ್ಲೇಂಟ್. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಎಲೆಕ್ಷನ್ ಗೆಲ್ಲಬೇಕು ಅಂದ್ಬಿಟ್ಟು ರಾಜಕೀಯ ಪಕ್ಷಗಳು ಮತದಾರರಿಗೆ ಆಮಿಷ ಒಡ್ಡೋದು ಕಾಮನ್ನು. ಆದ್ರೆ ಈ ಬಾರಿ ಬಂದಿರುವಂತ ಹೊಸ ರೂಲ್ಸ್ ಪ್ರಕಾರ ಯಾರು ಆಮಿಷ ತೋರಿಸ್ತಾರೋ ಅವರು ಹಾಗೂ ಆಮಿಷ ನೀಡುವಂತ ರಾಜಕೀಯ ವ್ಯಕ್ತಿಗಳಿರ್ಬೋದು, ಬೆಂಬಲಿಗರಿರ್ಬೋದು, ಯಾರೇ ಆಗಿರ್ಬೋದು, ಇಬ್ರಿಗೂ ಕೂಡ ಶಿಕ್ಷೆ ಇದೆ. ಆಮಿಷ ಒಡ್ತಾ ಇರೋದೇನಾದ್ರು ಕಂಡು ಬಂದ್ರೆ ಸಿ ವಿಜಿಲ್ ಮೂಲಕ ಚುನಾವಣಾ ಆಯೋಗಕ್ಕೆ ದೂರ್ ಕೊಡ್ಬೋದು, ಯಾರು ಬೇಕಾದ್ರೂ ದೂರ್ ಕೊಡ್ಬೋದು, ಅವ್ರ ವಿರುದ್ಧ ಕ್ರಮ ತಗೊಳ್ತೀವಿ ಅಂದ್ಬಿಟ್ಟು ಚುನಾವಣಾಧಿಕಾರಿಗಳು ಎಚ್ಚರಿಸಿದ್ದಾರೆ. ಈ ಬಾರಿ ಚುನಾವಣೆಗೆ ಎಲ್ಪ್ಗೆ ಅಂತ ಅಂದ್ಬಿಟ್ಟು N S S, N C C, Bharat Scout and Guide ಸೇರಿದಂತೆ ಬೇರೆ ಬೇರೆ ಕಾಲೇಜ ಸ್ಟೂಡೆಂಟ್ಸ್ಗಳು ಎಲ್ಲರನ್ನೂ ಸ್ವಯಂ ಸೇವಕರನ್ನಾಗಿ ನೇಮಕ ಮಾಡಲಾಗಿದೆ. ಈ ವಿದ್ಯಾರ್ಥಿಗಳು ಮತಗಟ್ಟೆಗಳ ಹತ್ರ ಬರ್ತಾರಲ್ಲ, ಹಿರಿಯ ನಾಗರಿಕರು, ಅಂಗವಿಕಲರು ಮತ್ತೆ ಅಶಕ್ತರಿಗೆ ನೆರವಾಗ್ತಾರೆ ಅಂತ ಚುನಾವಣಾ ಆಯೋಗ ತಿಳಿಸಿದೆ. ಚುನಾವಣೆ ಟೈಮ್ನಲ್ಲಿ ಮೊಬೈಲ್ ಫೋನ್ನ ನಿಷೇಧ ಮಾಡಲಾಗಿದೆ. ಯಾರು ಕೂಡ ವೋಟಿಂಗ್ ಮಿಷಿನ್ ಹತ್ರ ಮೊಬೈಲ್ ಫೋನ್ನ ತಗೊಂಡು ಹೋಗಂಗಿಲ್ಲ. ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತ ಅಭ್ಯರ್ಥಿಗಳು ದಿನಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮಗಳಿಗೆ ಮೂರ್ ಸರಿ ಜಾಹೀರಾತು ನೀಡಬೇಕು ಅಂತ ನಿಯಮ ಇದೆ. ಮತದಾನಕ್ಕೆ ಪ್ರೋತ್ಸಾಹ ನೀಡುವಂತ ಸಲುವಾಗಿ ಯಾರ್ಯಾರು ವೋಟಿಂಗ್ ಹತ್ರ ಬರ್ತಾರೆ ಅಂಗವಿಕಲರಿಗೆ ಉಚಿತವಾಗಿ ಕ್ಯಾಬ್ ಸೌಲಭ್ಯ ನೀಡ್ತೀವಿ ಅಂತ ಅಂದ್ಬಿಟ್ಟು ಓಲಾ ಕಂಪ್ನಿ ಒಪ್ಕೊಂಡಿದೆ. ಮತದಾರರೇ, ಈ ಚುನಾವಣೆ ಬಹಳ ಮುಖ್ಯವಾಗಿದ್ದು ಯಾವುದೇ ಆಮಿಷಕ್ಕೆ ಒಳಗಾಗದೆ ನಿಮಗೆ ಯಾವ ವ್ಯಕ್ತಿ ಸೂಕ್ತ ಅನ್ನಿಸ್ತಾರೆ ಅಂಥವ್ರಿಗೆ ವೋಟ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಲಿ. Just think positive. ಎಚ್ಚರ ತಪ್ಪಿದರೆ ಮತದಾರರಿಗೂ ಸಿಗಲಿದೆ ಶಿಕ್ಷೆ. ಆಮಿಷ ತೋರುವವರ ವಿರುದ್ಧ ನೀಡಬಹುದು ಕಂಪ್ಲೇಂಟ್.